ಮಲ ಕರೆಕ್ಟ್ ಆಗಿ ಹೋಗ್ತಿತ್ತು, ನಿದ್ದೆ ಕರೆಕ್ಟ್ ಆಗಿ ಬರ್ತಿತ್ತು ಅಂದ್ರ ನೀವು ಆರೋಗ್ಯವಾಗಿದ್ದೀರಿ ಅಂತ. ನಮ್ಮ ಮಕ್ಕಳು ಕೇಳಿರ್ತಾರ ನನಗೆ, ನೀ ಎದಕ್ ಗಣಪತಿ ಪೂಜೆ ಮಾಡ್ತಿ, ಎದಕ್ ಲಕ್ಷ್ಮೀ ಪೂಜೆ ಮಾಡ್ತಿ, ಮಾಡೋದು ಗೊತ್ತಿಲ್ಲ ಅಂದ್ರೆ ನಾಳೆ ಗಣಪತಿ ಕೂರ್ಸಂಗಿಲ್ಲ, ಲಕ್ಷ್ಮೀ ಪೂಜೆ ಮಾಡಂಗಿಲ್ಲ. ಗಣಪತಿ ಹಬ್ಬ ಕರ್ಕಿ ಏರಿಸ್ತೇವೆ, ಎದಕ್ಕೆ ಗಣಪತಿ ಕರ್ಕಿ ಏರಿಸ್ತೇವೆ? ತಮ್ಮ ಆಯುರ್ವೇದ ಒಳಗ ಕರ್ಕಿಗೆ ಭೂಲೋಕದ ಸಂಜೀವಿನಿ ಅಂತಾರ. ಎಸಿಡಿಟಿ ಸಲುವಾಗಿ ಔಷಧ ಅದ. ಕೈಕಾಲು ಬ್ಯಾನಿ ಒಳಗ ಕರ್ಕಿ ಜ್ಯೂಸ್ ಕುಡಿತಾರ. ಬ- ಸಪ್ನಾ ಬುಕ್ ಸ್ಟಾಲಿಗೆ ಹೋದ್ರೆ ಹತ್ತು ಐವತ್ತು ರೂಪಾಯಿ ಒಂದು ಪುಸ್ತಕ ಅದ, ಹತ್ತು ರೂಪಾಯಿದಾಗ ತಗೊಂಡಿದ್ನ, ಇವತ್ತು ಐವತ್ತು ರೂಪಾಯಿ ಆಗದ ಪುಸ್ತಕದ. ಗು- ಭೂಲೋಕದ ಸಂಜೀವಿನಿ ಗರಿಕೆ ಅಂತ ಒಂದು ಪುಸ್ತಕ ಅದ. ಕೈಕಾಲು ಬ್ಯಾನಿ ಇದ್ದವರು, ಸ್ಪಾಂಡಿಲೋಸಿಸ್ ಇದ್ದವ್ರು ದಿನ ಕರ್ಕಿ ಜ್ಯೂಸ್ ಕುಡ್ರಿ, ಎಂಟತ್ತು ದಿವಸ ನಿಮ್ಗೆ ರಿಸಲ್ಟ್ ಕಾಣಕ್ ಶುರು ಆಗ್ತದೆ. ಉತ್ತರಾಣಿ ಥಂಡಿಲಿಂದ ಬ್ರಷ್ ಮಾಡ್ಬೇಕ್ರಿ. ಉತ್ತರಾಣಿ ಎಲಿಲಿಂದ ಬ್ರಷ್ ಮಾಡ್ಬೋದು, ಉತ್ತರಾಣಿ ಎಲಿ ಪಲ್ಯ ಮಾಡ್ಬೋದು. ಉತ್ತರಾಣಿ ಏನ್ ದಾಣಿ ಬರ್ತಾವಲ್ಲ, ಆ ದಾಣಿ ಆಕ್ಚುಲಿ ಅದು ಯಾಕೆ ಸ್ವಲ್ಪ ಪ್ರಮಾಣದಾಗ ತೆಗೆದಿರ್ತದೆ, ತೆಕ್ಕೊಂಡು ಸೊ ಅಕ್ಕಿ ಹಪ್ಲೆ ಹೊಡ್ಕೊಂಡು ಸ್ವೀಟ್ ಮಾಡಿ ಊಟ ಮಾಡ್ಬೋದು. ಉತ್ತರಾಣಿ ಎಲಿಗೆ ಎಷ್ಟು ಶಕ್ತಿ ಅದಪ್ಪ ಅಂತಂದ್ರೆ ಯಾರು ಪ್ರಯತ್ನ ಮಾಡ್ಬೇಡ್ರಿ. ಬಟ್ ಏನದ ಅಂದ್ರೆ ಉತ್ತರಾಣಿ ಎಲೆ ಲಾಭ ಏನದಂದ್ರ, ಎಷ್ಟ್ರ ಮಟ್ಟಿಗೆ ಅಂತಂದ್ರೆ ಡೆಲಿವರಿ ಪ್ರಾಬ್ಲಮ್ ಆಗಿತ್ತಂದ್ರೆ ಮ್ಯಾಲ್ ಕಟ್ತಾರಂತ, ಇಮಿಡಿಯೇಟ್ ಡೆಲಿವರಿ ಆಗ್ತದಂತ. ಆ ಡೆಲಿವರಿ ಆದ್ಮೇಲೆ ಇಮಿಡಿಯೇಟ್ ತೆಗಿಬೇಕಿಲ್ಲ ಅಂದ್ರೆ ಹೊಟ್ಟಿನ ಹೊರಗೆ ಬರ್ತದ. ಅಂದ್ರೆ ಆ ನೆಲ್ಲಿಕಾಯ್ದಾಗ ಅಷ್ಟೊಂದು ಶಕ್ತಿ ಅದ. ನಾನು ನೆಲ್ಲಿಕಾಯಿ ಯಾರು ತಿನ್ನಲ್ಲ. ಓ ಚಸ್ಮಾ ಹೋದ್ರೆ ಅದ್ರಿಂದ ನಮ್ಮಲ್ಲಿ ಬಾಳ ಸುತ್ತಮುತ್ತ ನಮ್ಮಲ್ಲಿ ದೋಸ್ತರಾಗಾರ ನೆಲ್ಲಿಕಾಯಿ ತಿಂದು ತಿಂದು ಚಸ್ಮಾ ಕಳ್ಕೊಂಡಾರ. ನಾವು ವಿಚಾರ ಮಾಡಲ್ಲ ಇದು. ಅದಕ್ಕಿಂತ ಆರೋಗ್ಯ ಆರೋಗ್ಯ ಅಂದ್ರೆ ನಾವೇನ್ ತಿಳ್ಕೊಂಡಿದ್ವಿ? ಒಡ್ಯಾಡಕತ್ತೇವ್ರಿ, ದಪ್ಪ ಇದ್ದೇವು, ಸೊಟ್ಟ ಇದ್ದೇವು, ಹೈಟ್ ವೇಟ್, ಬಯಾಲಜಿ ಪ್ರಕಾರ ಹೈಟ್ ವೇಟ್ ರೇಷಿಯೋದಾಗ ಹೇಳ್ತಾರ. ಹಂಗ ಹೈಟ್ ವೇಟ್ ರೇಷಿಯೋದಾಗ ನಾವೇಂದ್ರೆ ಆರೋಗ್ಯ ಡಿಸೈಡ್ ಮಾಡಿದ್ರೆ ಲಾಟ್ ಬಾಳ ಮಂದಿ ಹೀರೋಯಿನ್ಗಳು ಫಿಸಿಕಲಿ ಫಿಟ್ ಇದ್ದಂಗಲ್ಲ. ಯಾಕಂದ್ರೆ ಅವ್ರು ತೆಳ್ಳಗಿರ್ತಾರ, ಹೈಟ್ ಉದ್ದಿರ್ತದ, ರೇಷಿಯೋ ನೋಡ್ರಿ ಫಿಟ್ ಆಗಲ್ಲ. ಆದ್ರೆ ವೇಟ್ ರೇಷಿಯೋ ಅಷ್ಟೇ ಆತಲ್ಲ. ನನಗೊಬ್ರು ಯಾರೋ ಹೇಳಿದ್ರು, ಯಾವ ರೀತಿ ಅಂದ್ರೆ ಮಲ ಕರೆಕ್ಟ್ ಆಗಿ ಹೋಗ್ತಿತ್ತು, ನಿದ್ದೆ ಕರೆಕ್ಟ್ ಆಗಿ ಬರ್ತಿತ್ತು ಅಂದ್ರ ನೀವು ಆರೋಗ್ಯವಾಗಿದ್ದೀರಿ ಅಂತ. ಎಷ್ಟು ಮಂದಿಗೆ ನಾವು ವಿಚಾರ ಮಾಡಿ, ಎಷ್ಟು ಮ- ಯಾವ ಯಾವ ಮಟ್ಟಿಗೆ ಹೇಳ್ತಾರೆ ಹೇಳ್ಬೇಕಂದ್ರೆ ಏನಾಗ್ತದ, ನಾವು ಮಲ ಮಾಡಿದ್ರೆ ಅದು ಅಂಟ್ಕೊಳ್ಳಿಲ್ಲ ಅಂದ್ರೆ ನಾವು ಆರೋಗ್ಯವಾಗಿದ್ದೀವಿ ಅಂತ. ಅದು ಅಂಟ್ಕೋತು ಅಂದ್ರೆ ಎಲ್ಲೋ ಒಂದ್ ಕಡೆ ಗಡಬಡದ. ಸೊ ಅದು ಯಾಕೆ ಗಡಬಡ ಆಗ್ತದೆ ಅಂಬೋದು ನಾವು ತಿಳ್ಕೊಳ್ಬೇಕಾಗ್ತದ. ಅದಕ್ಕೆ ನನ್ನ ನೆಕ್ಸ್ಟ್ ಒಮ್ಮೆಲೆ ದೊಡ್ಡ ಟೆಸ್ಟ್ ಮಾಡ್ಬೇಕಾಗಿಲ್ರಿ. ಬಹಳ ಸಲ ನಮ್ಮ ನಾ ನಂಗೆ ಒಂದ್ಸಲ ಆಗಿತ್ತು, ಪಲ್ಸ್ ನೋಡಿ ಹೇಳ್ತಾರಂತ ಎಲ್ಲರಿಗೂ ಗೊತ್ತದ. ಈ ಮ- ನೋಡಂತ ವೈದ್ಯರಿಗೆ ನಾವು ನಂಬಪ್ಲೆ ಇಲ್ಲಿ ಇವತ್ತಿನ ದಿವಸ ಹೆಂಗ್ ಅಂತ ಹೇಳ್ತೀವಿ. ಬಟ್ ಅವ್ರ ಇವತ್ತು ಎಷ್ಟು ಮಟ್ಟಿಗೆ ನನ್ನ ಉದಾಹರಣೆ ತಲೆ ತಲೆ ಯಾವ್ದೋ ಒಂದು ಪಾರ್ಟ್ ಇರುತ್ತದ ನೋಡ್ರಿ ಅಂತ ಹೇಳಿದ್ರು. ಆಮೇಲೆ ಎಷ್ಟ್ರ ಮಟ್ಟಿಗೆ ಹೇಳ್ತಾರಂದ್ರೆ ಹೋದ ವಾರ ಏನ್ ಊಟ ಮಾಡಿದ್ದ ಅನ್ನೋದನ್ನ ಹೇಳಂತ ವೈದ್ಯರು ಕೇರಳದಾಗ ಅದಾರ ಅಂತ ಹೇಳ್ತಾರ. ಸಣ್ಣ ವಯಸ್ಸಿನಾಗ ತಲೆಬ್ಯಾನಿ ಬಿದ್ದಂತವ್ರು ಬಿದ್ದ ಬ್ಯಾನಿ ಆಗ್ಯದ ಅಂತ ಹೇಳಂತ ಇದು ಪಲ್ಸ್ ನೋಡಿ ಹೇಳಂತ ಜ್ಞಾನಿಗಳದಾರ. ಸೊ ಅದಕ್ಕೆ ಈ ಜ್ಞಾನ ನಾವು ಮತ್ತೆ ಪರಿಚಯಿಸ್ಬೇಕಾಗ್ಯದ. ಅದಕ್ಕೆ ಆರೋಗ್ಯ ದೃಷ್ಟಿಯಿಂದ ಏನನ್ನೋದಪ್ಪ ಅಂತಂದ್ರ, ನಾವು ಆರೋಗ್ಯವಾಗಿರ್ಬೇಕಾದ್ರೆ ನಿದ್ದೆ ಕರೆಕ್ಟ್ ಆಗಿ ಬರ್ತಿರ್ಬೇಕು. ಹಂಗಂತೇಳಿ ಗೋಲಿ ತಗೊಂಡಾಗ ನಿದ್ದೆ ಅಲ್ಲ, ಆಟೋಮೆಟಿಕ್ ನಿದ್ದೆ ಬರ್ತಿರ್ಬೇಕು. ಹೌದಾ? ಆಮೇಲೆ ಆಚರಣೆಗಳು ನಾವು ಬಹಳ ಆಚರಿಸ್ತೇವ್ರಿ. ಇವತ್ತು ಬಲ್ಲ ಲಕ್ಷ್ಮೀ ಪೂಜೆ ಮಾಡೇ ಬಂದಿರ್ತೀರಿ ಎಲ್ಲರೂ. ಲಕ್ಷ್ಮೀ ಪೂಜೆ ಮಾಡ್ಬೇಕಾದ್ರೆ ಲಕ್ಷ್ಮೀ ಪೂಜೆ ಎದಕ್ ಮಾಡ್ತೀವಿ ಎಂಬುದೇಂದ್ರೆ ಕೇಳಿದೇವೆ. ಯಾಕೆ ಕೇಳೋ ಪರಿಸ್ಥಿತಿ ಇವತ್ತಿನ ದಿವಸ ಅದ ಅಂತಂದ್ರ, ನಮ್ಮ ಮಕ್ಕಳು ಕೇಳಿರ್ತಾರ ನನಗೆ, ನೀ ಎದಕ್ ಗಣಪತಿ ಪೂಜೆ ಮಾಡ್ತಿ, ಎದಕ್ ಲಕ್ಷ್ಮೀ ಪೂಜೆ ಮಾಡ್ತಿ, ಮಾಡೋದು ಗೊತ್ತಿಲ್ಲ ಅಂದ್ರೆ ನಾಳೆ ಗಣಪತಿ ಕೂರ್ಸಂಗಿಲ್ಲ, ಲಕ್ಷ್ಮೀ ಪೂಜೆ ಮಾಡಂಗಿಲ್ಲ. ಅವಾಗ ಅದ್ರ ದುಷ್ಪರಿಣಾಮ ನಮ್ಮ ಮೇಲೆ ಬೀಳಕ್ ಶುರು ಆಗ್ತದ. ದುಷ್ಪರಿಣಾಮ ಅಂದ್ರೆ ಲಕ್ಷ್ಮೀ ಶಾಪ ಕೊಡ್ತಾಳ ನಾ ಹೇಳುತ್ತಿಲ್ಲ, ಗಣಪತಿ ನಮಗ್ ಶಾಪ ಕೊಡ್ತಂತಲ್ಲ, ಅಂದ್ರೆ ನೆಗೆಟಿವ್ ಎನರ್ಜಿ ನಮ್ಮ ಮೇಲೆ ಬೀಳಕ್ ಶುರು ಆಗ್ತದೆ. ಹೆಂಗ್ ಹೆಂಗ ಅಂತ ಹೇಳ್ತೀನಿ.
ಎಲ್ಲರೂ ಬಾಳೆ ದಂಡು ಬಳಸಿರಿ, ಕಬ್ಬಿನ ದಿಂಡು ಬಳಸಿರಿ. ಇವತ್ ಪೂಜಾ ಮಾಡಿದ್ರೆ ನಾಳೆ ಎಲ್ಲ ಕಸ್ದಾಗ ಹೋಗಟ್ರಿ. ಆ ಬಾಳೆ ದಿಂಡು ಎದಕ್ ಬಳಸ್ತಾರ, ಕಬ್ಬು ಎದಕ್ ಬಳಸ್ತಾರ, ಹಣ್ಣುಗಳು ಎದಕ್ ಬಳಸ್ತಾರ ಅನ್ನೋದು ಎಂದ್ರೆ ವಿಚಾರ ಮಾಡಿದ್ದೇವೆ. ಎದಕ್ಕಂದ್ರ ಇವತ್ತು ಶ್ರಾವಣ ಮಾಸ, ಈ ಮಳೆಗಾಲ ಚಳಿಗಾಲದ ಶುರು ಆಗತ್ತ ಪರಿಸ್ಥಿತಿ ಒಳಗೆ ಏನ್ ಬರ್ತದಲ್ಲ, ನಮ್ಮಲ್ಲಿ ಅಗ್ನಿ ಹೆಚ್ಚಿಗೆ ಬರಂಗಿಲ್ಲ, ಹೊಟ್ಟೆ ಅಗ್ನಿ ಹೆಚ್ಚಿಗೆ ಹುಟ್ಟಂಗಿಲ್ಲ. ಅಂದ್ರೆ ಅಗ್ನಿ ಯಾಕೆ ಅನ್ನ ಡೈಜೆಸ್ಟ್ ಆಗ್ಬೇಕಾದ್ರೆ ಅಗ್ನಿ ನಮ್ಮಲ್ಲಿ ಹುಟ್ಟಬೇಕು ಭೂಮಿ ಇದ್ರೊಳಗ ಹೊಟ್ಟೆ. ಅದಕ್ಕೆ ನಾವು ಬಹಳ ಹಾರ್ಕೊಂಡು ಊಟ ಮಾಡಿದೀವಿ ಅಂದ್ರ ಅದು ಕರಗಂಗಿಲ್ಲ, ಯಾಕ ಬೆಂಕಿ ಹತ್ತಂಗಿಲ್ಲ. ಸೊ ಅದಕ್ಕೆ ಬಹಳ ಏನಂತಾರ ಕರಗಂತ ಸರಳವಾಗಿ ಕರಗಂತ ಆಹಾರ ಊಟ ಮಾಡ್ಬೇಕಾದ್ರೆ ಹಣ್ಣಿನ ದಿನಸುಗಳವ. ಅದಕ್ಕೆ ಹಣ್ಣುಗಳು ತಂದು ಪೂಜಾ ಮಾಡ್ಬೇಕು ಅಂತ ಹೇಳಿ. ಅಂದ್ರೆ ಹಣ್ಣು ಪೂಜಾ ಮಾಡಕ್ ಪೂಜಾ ಮಾಡಿ ತರೋದಿಲ್ರಿ, ಅಲ್ಲಿ ತಂದು ತಿನ್ನಕದ. ನಾವೇನ್ ಮಾಡ್ಬೇಕು, ಸಸ್ತ ಯಾವ ಹಣ್ಣು ತರೋದು, ಪೂಜೆ ಮಾಡೋದು, ಮರುದಿವಸ ಒಕ್ಕಡ್ ಕಗ್ಗಿ ಹಾಕಿರ್ಲಕ್ಕ ಹಣ್ಣು ಹಾಕಿರ್ಲಕ್ಕ ಸಣ್ಣ ಪೂಜಾ ಪೂಜಾಕದ ಲಕ್ಷ್ಮಿ ಗಿಡ ಅಂತ. ದಯವಿಟ್ಟು ನಾಲ್ಕು ಐದು ಹಣ್ಣು ತರೋದ್ರಲ್ಲಿ ಎರಡೇ ಹಣ್ಣು ತಗೊಂಡು ಬರ್ರಿ, ಚಲೋ ತಂದು ತಿನ್ರಿ ಅವಕ್ಕೆ. ಅವಾಗ ಲಕ್ಷ್ಮೀ ಕೃಪಾ ಕಟಾಕ್ಷ ನಮ್ಮ ಮೇಲೆ ಬರ್ತದೆ. ಅದಕ್ಕೆ ಈ ಒಂದ್ ಇದಲ್ಲ ನಮ್ಮ ರೂಢಿಗೆ ಬಹಳ ಅವ್ರು ಇಂಥವು. ಏನದವ, ಗಣಪತಿ ಹಬ್ಬ ಕರ್ಕಿ ಏರಿಸ್ತೇವೆ. ಎದಕ್ಕೆ ಗಣಪತಿ ಕರ್ಕಿ ಏರಿಸ್ತೇವೆ ಎಂದ್ರೆ ವಿಚಾರ ಮಾಡ್ರಿ. ಕರ್ಕಿ ಗಣಪತಿ ದೊಡ್ಡ ದೊಡ್ಡ ಸೇಬ ತೊಗರಿ ಇರ್ಬೋದು ಅಥವಾ ಇನ್ನೊಂದ್ ಯಾವ್ದೋ ಇರ್ಬೋದಲ್ಲ, ಯಾಕೆ ಕರ್ಕಿ ಹುಲ್ಲದ ಎಣ್ಣೆ ಹೊಡ್ ಸಹಿಸಿರ್ತೇವೆ ರೈತರಾಗಿ, ಎದಕ್ಕೆ ಕರ್ಕಿ ಏರಿಸ್ತೇವೆ? ಆಯುರ್ವೇದ ಅದೇ ಹೇಳ್ತದ್ರಿ, ಪೌರಾಣಿಕ ಕಥೆನೂ ಅದೇ ಹೇಳ್ತದೆ. ಪೌರಾಣಿಕ ಕಥೆ ಒಳಗೆ ಏನ್ ಬರ್ತದ, ಗಣಪತಿ ಏನಾಗಿತ್ತು, ಅಸುರ ಮತ್ತು ದೇವರು ಮತ್ತು ಅಸುರ ಜೋಡಿ ಜಗಳ ಆದಾಗ ಒಬ್ಬ ರಾಕ್ಷಸ ಏನ್ ಮಾಡಿರ್ತಾನ, ಇವ್ರಿಗೆ ಬಹಳ ಕಾಟ ಕೊಡ್ತಿರ್ತಾನ. ಕಾಟ ಕೊಡ್ಬೇಕಾದ್ರೆ ಎಲ್ಲಾ ದೇವರ ಬಳಿ ಹೋದಾಗ ಸಾಕ ಆಗಂಗಿಲ್ಲ ಅವ್ರು ಸೋಲ್ಸೋದು. ಅವಾಗ ಗಣಪತಿ ಬಲ್ ಕೇಳಿದಾಗ ಗಣಪತಿ ಬಂದ್ ಒಂದ್ ಗಡಿ ಯುದ್ಧ ಫೈಟ್ ಮಾಡ್ತಾನ. ಆ ಫೈಟ್ ಮಾಡಿದಾಗ ಏನಾಗ್ತದ, ಗಣಪತಿ ಯಾವ್ದು ನುಂಗು ಬಿಡ್ತಾನ ಶಿಕ್ಷಣ. ಆ ನುಂಗದಾಗ ಆ ಅಸುರ, ಆ ರಾಕ್ಷಸದ ಗುಣಧರ್ಮ ಏನದಪ್ಪ ಅಂತಂದ್ರೆ ಬೆಂಕಿ ಉಸಿರಾಡ್ತಾನ ಅವ, ಬೆಂಕಿ ಬಿಡ್ತಿರ್ತಾನ ಹೊರಗೆ. ಸೊ ಗಣಪತಿ ಹೊಟ್ಟೆಗ ಬೆಂಕಿ ಬಿಡ್ತಿರ್ತಾನ. ಬೆಂಕಿ ಬಿದ್ದಾಗ ಅವನಿಗೆ ಅಂತ ಬೆಂಕಿ ಬಿದ್ದ ಅಂತ ಹೇಳಿದಾಗ ನೀರ್ ಕುಡಿಸ್ತಾರ, ಇನ್ನೂ ಕುಡಿಸ್ತಾರ, ಆಗಂಗಿಲ್ಲ. ಅವಾಗ ಕರ್ಕಿ ಜ್ಯೂಸ್ ಕುಡಿಸ್ತಾರ. ಕರ್ಕಿ ರಸ ಕುಡಿದಾಗ ಅವನಿಗೆ ಬೆಂಕಿ ಬೀಳ ಕಮ್ಮ ಆತದ. ಸೊ ಅದಕ್ಕೆ ಗಣಪತಿ ಕರ್ಕಿ ಇರುತ್ತೆ, ಹೊಟ್ಟೆ ಬೆಂಕಿ ಬೀಳಿ ಕಮ್ಮ ಆಲಿ ಅಂತ. ಇದು ಕತ್ತಿಯದ ಮೂಢನಂಬಿಕೆ ಅಂತ ನನ್ನ ಮಗ ಏನಾರ ಹೇಳ್ತ ನನಗೆ, ತಮ್ಮ ಆಯುರ್ವೇದ ಒಳಗ ಕರ್ಕಿಗೆ ಭೂಲೋಕದ ಸಂಜೀವಿನಿ ಅಂತಾರ, ಎಸಿಡಿಟಿ ಸಲ ಔಷಧ ಅದ, ಕೈಕಾಲು ಗಂಜಿ ಒಳಗ ಕರ್ಕಿ ಜ್ಯೂಸ್ ಕುಡಿತಾರ. ಸಪ್ನಾ ಬುಕ್ ಸ್ಟಾಲಿಗೆ ಹೋದ್ರೆ ಹತ್ತು ಐವತ್ತು ರೂಪಾಯಿ ಒಂದು ಪುಸ್ತಕ ಅದ, ಹತ್ತು ರೂಪಾಯಿದಾಗ ಮಾಡಿದ್ನ, ಇವತ್ತು ಐವತ್ತು ರೂಪಾಯಿ ಆಗದ ಪುಸ್ತಕದ. ಭೂಲೋಕದ ಸಂಜೀವಿನಿ ಗರಿಕೆ ಅಂತ ಒಂದು ಪುಸ್ತಕ ಅದ. ಕೈಕಾಲು ಬ್ಯಾನಿ ಇದ್ದವರು, ಸ್ಪಾಂಡಿಲೋಸಿಸ್ ಇದ್ದವ್ರು ದಿನ ಕರ್ಕಿ ಜ್ಯೂಸ್ ಕುಡ್ರಿ, ಎಂಟತ್ತು ದಿವಸ ನಿಮ್ಗೆ ರಿಸಲ್ಟ್ ಕಾಣಕ್ ಶುರು ಆಗ್ತದೆ. ಯಾವಾಗ ನೀವು ಕರ್ಕಿ ಬಳಸಕ್ ಶುರು ಮಾಡ್ತೀರಿ, ಎರಡು ಪರಿಣಾಮ. ಒಂದು ನಿಮ್ಮ ಆರೋಗ್ಯದ ಮೇಲೆ ಚಲೋ ಪರಿಣಾಮ ಬೀಳ್ತದ, ಎರಡನೇ ನಮ್ಮ ರೈತರು ಹೊಲದಾಗ ಪರಿಣಾಮ ಬೀಳಕ್ ಶುರು ಆಗ್ತದೆ. ಯಾಕಂದ್ರೆ ಕರ್ಕಿ ನೀವು ಯಾವಾಗ ಖರೀದಿ ಮಾಡಕ್ ಶುರು ಮಾಡ್ತೀರಿ, ಬಳಸಕ್ ಶುರು ಮಾಡ್ತೀರಿ, ನಮ್ಮ ರೈತರು ಎಣ್ಣೆ ಹೊಡೆಯಲ್ ಬಿಡ್ತಾರ. ಆ ಯಾವಾಗ ಹರ್ಬಿಸೈಡ್ ಕಳೆನಾಶಕ ಹೊಡೆಯಲ್ ಬಿಡ್ತಾರ, ನಿಮಗ ಆರೋಗ್ಯವಂತ ಆಹಾರ ಬರ್ಲಕ್ ಶುರು ಆಗ್ತದೆ. ಪ್ರಾಬ್ಲಮ್ ಏನಂದ್ರೆ, ನೀವು ನಾವೆಲ್ಲ ಹುಲ್ಲುಗಳು ಬಿಟ್ರಿ, ಕರ್ಕಿ ಬಿಟ್ಟಿವಿ, ಅಲ್ಲಿ ಕರ್ಕಿ ಸಾಯ್ಸಕ್ ಎಣ್ಣೆ ಹೊಡಿಗಿತ್ತೀವಿ, ಆ ಎಣ್ಣೆ ತೊಗರಿಗೂ ಹೋಗ್ತದ, ಹತ್ತಿಗೂ ಹೋಗ್ತದ, ಬೇರೆ ಬೇರೆ ಬೆಳೆಗೂ ಹೋಗ್ತದ. ಆ ತರಕಾರಿ ನಾವು ಊಟ ಮಾಡೋದಕ್ಕೆ ನಮ್ಗೆ ರೋಗ ಹೆಚ್ಚಿಗೆ ಆಗುತ್ತೆ. ಈಗ ಫಸ್ಟ್ ಕೆಲಸ ಯಾರು ಮಾಡ್ಬೇಕು ಅಂತ ಅದಕ್ಕೆ ದಯವಿಟ್ಟು ಒಂದು ಇದು ಕರ್ಕಿ ಗಣಪತಿ. ಅದೇ ರೀತಿ ಶಿವರಾತ್ರಿಗೆ ಏರಿಸ್ತೀರಿ, ಏನೇನ್ ಏರಿಸ್ತೀರಿ? ಶಿವರಿಗೆ ಏನಂತ ತರ್ತೀರಿ? ಬಿಲ್ಪತ್ರಿ ತರ್ತೀರಿ, ಉತ್ತರಾಣಿ ತರ್ತೀರಿ. ಈ ಬಿಲ್ಪತ್ರಿ ಅಂದ್ರೆ ತಿಂದಿರಿ ಯಾರೇ? ಹಿರಿಯರು ಯಾರಿದ್ರು ತಿಂದವ್ರ ಅನುಭವ ಇದ್ರು. ಬಿಲ್ಪತ್ರಿ ಹಣ್ಣು ಯಾಕೆ ತಿನ್ಲಿಕ್ಕೆ ಪ್ರಯತ್ನ ಮಾಡ್ಲಿಲ್ಲ?
ಬಿಲ್ಪತ್ರಿ ಏನೋ ನೆಟ್ನಾಗ ಹುಡುಕ್ರಿ ಇಂಟರ್ನೆಟ್ ಬಿಲ್ಪತ್ರಿ ಏನು ಬಿಲ್ಪತ್ರಿ ಯಾವಾಗ ಆ ಗರ್ಮಿ ಇರ್ತದ ಆ ಟೈಮ್ನಾಗ ಹಣ್ಣಾಗಿರ್ತದ. ಈಗೆಲ್ಲ ಕಗ್ಗಿರ್ತಾವ, ಈ ಕಾಯಿ ಇರ್ತಾವ ಕಗ್ಗಿರ್ತಾವ. ಆದ್ರೆ ಯಾವಾಗ ಬಿಲ್ಪತ್ರಿ ಏನದ ಬ್ಯಾಸಗಿ ಟೈಮಿಗೆ ಬರ್ತದ, ಬ್ಯಾಸಗಿ ಟೈಮ್ನಾಗ ಟೆಂಪರೇಚರ್ ಹೆಚ್ಚಿಗೆ ಆಗಿರ್ತದ, ನಮಗ್ ಥಂಡಿ ಬೇಕಾಗಿರ್ತದ. ಲೆಮನ್ ಶರ್ಬತ್ ಕುಡಿದ್ರೆ ಥಂಡಿ ಆಗಂಗಿಲ್ಲ. ಬಿಲ್ಪತ್ರಿ ಕಾಯಿ ಅಥವಾ ಏನು ಥಂಡಿ ದಿನ್ಸ ಇರ್ತದ ಅಂದ್ರೆ ಒಳಗ ಆರೋಗ್ಯ ಥಂಡಿ ಇರ್ಬೇಕು. ಐಸ್ ತಣ್ಣಗತ್ತೆ, ಐಸ್ ತಿಂದಾಗ ತಣ್ಣಗಾಗಲ್ರಿ, ಅದು ಬೆಚ್ಚಗಾಗ್ತದ. ಸೊ ಬಹಳ ಇಂಥ ಗುಣಧರ್ಮವ. ಅದಕ್ಕೆ ಏನಂದ್ರೆ ಯಾವಾಗ ನಾವು ಟರ್ಕಿ ಆ ಬಿಲ್ಪತ್ರಿ ಹಣ್ಣು ತಿಂತೀವಿ, ಬಿಲ್ಪತ್ರಿ ಹಣ್ಣು ತಿಂದ ಹಣ್ಣು ತಿಂತೀವಿ, ಹಣ್ಣು ಮ್ಯಾಗಿನ ಅಂಟ ತಿಂತೀವಿ, ಕಂಡ ಚಲೋ ಇರ್ತದ ಅದು ತಿನ್ಲಕ್ಕ. ಆ ತಿಂದಿವಿ ಅಂದ್ರ ನಮ್ಗೆ ತಣ್ಣಗಾಗ್ತವ ಹೊಟ್ಟಿ. ಸೊ ಥಂಡಿ ಕಮ್ಮಿ ಆಗ್ತದ, ಅಂದ್ರೆ ಥಂಡಿ ಮನುಷ್ಯ ಬಿಸಿಲಿಗೆ ಎಫೆಕ್ಟ್ ಕಮ್ಮಿ ಆಗ್ತದ. ಇದ್ರ ಜ್ಯೂಸ್ ಏನಪ್ಪ ಅಂದ್ರೆ ಮಾರ್ಕೆಟ್ನಾಗ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಗ್ಲಾಸ್ ಡೆಲ್ಲಿ ಒಳಗ ಚೆನ್ನೈ ಒಳಗ ಎಲ್ಲ ಕಡೆ ಮಾರ್ಲಾಗತ್ತ. ನಮ್ ಸುತ್ತಮುತ್ತ ಗಿಡ ಅದಾವ, ಬಿಲ್ಪತ್ರಿ ನಾವು ಕಡೆ ಯೂಸ್ ಮಾಡಂಗಿಲ್ಲ. ಯೂಸ್ ಮಾಡ್ಲಿಲ್ಲ ಅಂದ್ರೆ ಅದೇ ನೋಡಿ ಗಿಡ ಆಗ್ತದೆ. ಯಾರೋ ಕಸನ ಹೊಡಿಕ್ ಬರಲ್ರಿ, ಬಿಲ್ಪತ್ರಿ ಕಾಯಿ ಎಲ್ಲಿ ಬಿದ್ದದ್ರ ಬಾಡಿಗೆ ಬಳಸಪ್ಲೆ ಇಲ್ಲ, ಅದು ಗಿಡ ಕಡಿಗತ್ತಿದೇವ್ರಿ ಅಂತ ಹೇಳಿ. ಅಂದ್ರೆ ಅದ್ರ ಬಾಡಿಗೆ ಹಚ್ಚಪ್ಲೆ ಇಲ್ಲ, ಜಸ್ಟ್ ಕಸ ಅಂತ ಬೀಳ್ತದೆ, ಅದಕ್ಕೆ ಏನಾದ್ರು ಗಿಡ ಕಡಿದ್ರೆ ಮುಗ್ದೇ ಐತಲ್ಲ. ಸೊ ಗಿಡ ಕಡಿಗೆ ಬರ್ಲತ್ತೆ. ಅದಕ್ಕೆ ಆರೋಗ್ಯ ದೃಷ್ಟಿಯಿಂದ ನಾವು ಯಾವ ಆಚರಣೆಗಳದಾವ. ಉತ್ತರಾಣಿ ನೋಡ, ಉತ್ತರಾಣಿ ಥಂಡಿಲಿಂದ ಬ್ರಷ್ ಮಾಡ್ಬೇಕ್ರಿ. ಉತ್ತರಾಣಿ ಎಲಿಲಿಂದ ಬ್ರಷ್ ಮಾಡ್ಬೋದು, ಉತ್ತರಾಣಿ ಎಲಿ ಪಲ್ಯ ಮಾಡ್ಬೋದು. ಉತ್ತರಾಣಿ ಏನ್ ದಾಣಿ ಬರ್ತಾವಲ್ಲ, ಆ ದಾಣಿ ಆಕ್ಚುಲಿ ಅದು ಯಾಕೆ ಸ್ವಲ್ಪ ಪ್ರಮಾಣದಾಗ ತೆಗೆದಿರ್ತದೆ, ತೆಕ್ಕೊಂಡು ಅಕ್ಕಿ ಹಪ್ಲೆ ಹೊಡ್ಕೊಂಡು ಸ್ವೀಟ್ ಮಾಡಿ ಊಟ ಮಾಡ್ಬೋದು. ಉತ್ತರಾಣಿ ಎಲಿಗೆ ಎಷ್ಟು ಶಕ್ತಿ ಅದಪ್ಪ ಅಂತಂದ್ರೆ ಯಾರು ಪ್ರಯತ್ನ ಮಾಡ್ಬೇಡ್ರಿ. ಬಟ್ ಏನದ ಅಂದ್ರೆ ಉದರ ಲಾಭ ಏನದಂದ್ರ ಎಷ್ಟ್ರ ಮಟ್ಟಿಗೆ ಅಂತಂದ್ರೆ ಡೆಲಿವರಿ ಪ್ರಾಬ್ಲಮ್ ಆಗಿತ್ತಂದ್ರೆ ಮ್ಯಾಲ್ ಕಟ್ತಾರಂತ, ಇಮಿಡಿಯೇಟ್ ಡೆಲಿವರಿ ಆಗ್ತದಂತ. ಆ ಡೆಲಿವರಿ ಆದ್ಮೇಲೆ ಇಮಿಡಿಯೇಟ್ ತೆಗಿಬೇಕಿಲ್ಲ ಅಂದ್ರೆ ಹೊಟ್ಟಿನ ಹೊರ ಬರ್ತದ. ಅದಕ್ಕೆ ಅದ್ರ ಸೊಳಗೆ ಇಡ್ತಿರ್ತ ಬರೋದು ಯಾವಾಗ ಹಿಂದಕ್ಕೆ ನಾವು ಇರ್ತಿರ್ಲಕ್ಕ ಅವ್ರಿಗೆ ಏನಂತಾರ ಹಾ ಸೋಲ್ಗಿತ್ತು ಅಂತೇಳಿ. ಆ ಟೈಮಿಗೆ ಏನಾಗ್ತದೆ, ಅವರು ಒಬ್ರಿಗೆ ಅದ್ರ ಸಲುವಾಗಿ ಇದು ಉತ್ತರಾಣಿ ಗಿಡ ನೋಡಕ್ಕೆ ಅವ್ರಿಗೆ ಇಟ್ಟಿರ್ತಾರತ್ತ. ಅದಕ್ಕೆ ನಮ್ಮಲ್ಲಿ ಆಚರಣೆ ಹೆಂಗ್ ಬರ್ತಂದ್ರೆ ಯಾರು ಇಟ್ಟಿರ್ತಾರ ಅವರೇ ತೆಗಿಬೇಕು ಅಂತೇಳಿ. ಯಾಕ ಅವ್ರ ಇಟ್ರೆ ಅವರೇ ಕಾಯ್ದು ಕಾಯ್ಕೊಂಡ್ ಕೊಡ್ತಾರ. ಇಲ್ಲಾಂದ್ರೆ ನಾ ಏನ್ ಮಾಡ್ತೀನಿ, ನಾ ಇಟ್ಟಿರ್ತೀನಿ, ಇವ್ನಿಗೆ ಹೇಳೋದಿರ್ತೀನಿ, ಅವ್ನಿಗೆ ನೆಗ್ಲೆಕ್ಟ್ ಮಾಡ್ತಾನ, ನೆನಪಿರಲ್ಲ, ಅದು ಅಲ್ಲೇ ಉಳಿತದ, ಪ್ರಾಬ್ಲಮ್ ಆಗುತ್ತೆ ಸರ್. ಹಂಚನ ಹಂಗೆ ಅದ, ಯಾರು ರೊಟ್ಟಿ ಮಾಡೋ ಹಂಚ ಯಾರು ಇಟ್ಟಿರ್ತಾರ ಅವರೇ ತೆಗಿಬೇಕಂತ ಹೇಳ್ತಾರ. ಯಾಕ ಅಂತ ಪದ್ಧತಿ ಒಂದಕ್ಕೊಂದೊಂದು ಲಿಂಕ್ ಇದ್ದಂತವ್. ಸೊ ಅದಕ್ಕ ಈ ರೀತಿ ನೀವೇನದ ಯಾವ ಆಚರಣೆ ಯಾವ ಹಬ್ಬ ಮಾಡ್ತಿರ್ತೀರಿ, ಆ ಟೈಮಿಗೆ ಯಾವ ಗಿಡ ಬರ್ತದ, ಆ ಗಿಡದ ಉಪಯೋಗ ತಿಳ್ಕೊಂಡ್ರಂದ್ರ ಆ ಸೀಸನ್ ದಾಗ ತಿನ್ನಂತದ್ ಇರ್ತದ, ಅದು ತಿಳ್ಕೊಂಡ್ರೆ ನಮ್ಮ ಆರೋಗ್ಯದ ಮೇಲೆ ಒಳ್ಳೆ ಪರಿಣಾಮ ಬೀರ್ತದ. ಅದೇ ರೀತಿ ನೆಲ್ಲಿಕಾಯಿ ಅದಾರ ಬೆಸ್ಟ್ ಹಣ್ಣು ನೆಲ್ಲಿಕಾಯ್ದಾಗ ಒಂದ್ ಕಾಯಿ, ನೆಲ್ಲಿಕಾಯಿ ಶ್ರೇಷ್ಠ ಹಣ್ಣು ಖರೆ ಅಂದ್ರೆ ನಾವೆಲ್ಲರೂ ಯಾರು ನೆಲ್ಲಿಕಾಯಿ ಬಳಸಲ್ಲ ನನ್ನ ಮಟ್ಟಿಗೆ ಇಲ್ಲಿ ಯಾರು ಬರೀ ಮ್ಯಾಂಗೋ, ನೀಲ್ದ ಹಣ್ಣ, ಜಾಪಳಕಾಯಿ, ಪೇರು ಇಂತ ಇದು ಚಿಕ್ಕು ಬಳಸ್ತೀವಿ. ನೆಲ್ಲಿಕಾಯಿ ಯಾರು ತಿನ್ ದಿನ ಒಂದ್ ತಿನ್ನೋರು ಅಥವಾ ವಾರಕ್ಕೊಂದ್ ತಿನ್ನೋರು ಬಹಳ ಕಡಿಮೆ. ಬಟ್ ಶ್ರೇಷ್ಠ ಹಣ್ಣಿನ ನೆಲ್ಲಿಕಾಯಿ ಬರ್ತದೆ. ಎಷ್ಟರ ಮಟ್ಟಿಗೆ ಅಂದ್ರೆ ಸತ್ತೋರಿಗೆ ಹುಟ್ಟಿಸ್ಬೇಕಂದ್ರೆ ಆ ಮಟ್ಟಿಗೆ ಅದು ಉಲ್ಲೇಖ ಬರ್ತದೆ. ಆಮೇಲೆ ಶಕ್ತಿ ಬರ್ಲಕ್ಕದ ಅದು ಕತಿನ ಹಂಗೆ ಬರ್ತದೆ. ಕತೆ ಏನಾಗಿರ್ತಾವ, ಒಬ್ಬರ ಒಬ್ಬರ ಋಷಿ ತಪಸ್ಸಿ ಕೂತಿರ್ತಾನ, ಎಷ್ಟ್ರ ಮಟ್ಟಿಗೆ ದಜ್ಞ ಒಳಗ್ ಮಗ್ನರಾಗಿರ್ತಾವ ಅಂದ್ರೆ ಹುಟ್ಟು ಬೆಳೆದಿರ್ತದ ಪೂರಾ, ಕಣ್ಣಷ್ಟೇ ಇದು ಆಗಿರ್ತಾವ. ಅವಾಗ ಒಬ್ಬ ರಾಜನ್ ಮಗಳು ಇದು ಮಾಡಕ್ ಭೇಟಿ ಆಡಕ್ ಬಂದಾಗ ಏನೋ ಚಲೋ ಕಾಣಿಸ್ತತೆ, ಆ ಕ- ಕ- ಕಡ್ಡಿ ಆಡಿಸ್ತಾಳ. ಆ ಕಡ್ಡಿ ಆಡಿದ ಕಣ್ಣಂದ್ ರಕ್ತ ಬರ್ಲಿಕ್ಕೆ ಶುರು ಆಗ್ತದೆ. ಏನೋ ತಪ್ಪಾಗೈತೆ ಗಂಡನಿಂದ ಅಂತ ಅಂಜಿಕ್ಷಣಕ್ಕೆ ಹೋಗಿ ರಾಜಾಗೆ ಹೇಳಿದಾಗ ರಾಜ ಬಂದು ತಪ್ಪಾಯ್ತ್ರಪ್ಪ ಅಂತ ಅವರು ಗುರುವಿನ ಎದುರು ಕೇಳ್ತಾನ ಋಷಿ ಎದುರು, ತಪ್ಪಾಯ್ತ್ರಿ, ತಪ್ಪಾದಾಗ ಏನಿಲ್ಲ ಶಾಪ ಕೊಟ್ಟಿನಿ ಅಂತೇಳಿ. ಅದು ತಿದ್ದಬೇಕಾದ್ರೆ ಏನ್ ಮಾಡ್ಬೇಕು? ಏನಿಲ್ಲ, ನಿನ್ ಮಗಳನ್ನ ಮದಿ ಮಾಡ್ಬೇಕು ಅಂತೇಳಿ. ಈಗ ರಾಜ ಒಬ್ಬನಿಗೆ ಅರಿವು ಬರ್ತದ, ಸಣ್ಣ ಮಗಳಲ್ಲ ದೊಡ್ಡ ಮುದುಕನ, ಆದ್ರ ಮದಿ ಮಾಡ್ಲಿವರಿಗೆ ಸಾಯ್ತಾಳ. ಆಯ್ತು ಮದಿ ಮಾಡ್ತೀನಿ ಅಂತ ಹೇಳ್ತಾಳ. ಮದಿ ಆಗ್ತದ, ಒಂದ್ ವರ್ಷಕ್ಕೆ ಸೇವೆ ಮಾಡ್ತಾಳ. ಸೇವೆ ಮಾಡಿದಾಗ ಋಷಿಗೆ ಆಕಿನ ಮ್ಯಾಲ್ ಅದು ಇದು ಬರ್ತದೆ, ಏನಂತ ಬ- ಒಂದು ಇ- ಇದು ಆಕಿನ್ ಅಂದ್ರೆ ಮೋಹ ಅಂತಲ್ಲ, ಬಟ್ ಅದೇನಂದ್ರೆ ಆಕಿಂದ ಒಳ್ಳೆ ವರ್ತನೆ ವರ್ತನೆ ನೋಡಿ ಆಕಿನ ಮೇಲೆ ಒಂದು ಒಳ್ಳೆ ಉದ್ದೇಶ ಬೆಳೀತದ. ಏ ಚಲೋ ಅದಳಪ್ಪ ಈಕಿಗೆ ಏನಾರ ನಾವು ನಾ ಹಾಳು ಮಾಡ್ಬಾರ್ದು ಅಂದ್ರೆ ಅಂತೇಳಿ ಹಿಂಗ ಅನ್ಕೊಂಡಾಗ ಅವಾಗ ಏನಾಗ್ತದ, ಮತ್ತ ಅವಾಗ ಮತ್ತ ಇದು ಯಾರಿಗೆ ವೈದ್ಯರ ಗುರು ಧನ್ವಂತರಿಗೆ ತಪಸ್ ಮಾಡ್ತಾನ. ಧನ್ವಂತರಿ ಪ್ರತ್ಯಕ್ಷ ಆಗಿ ಒಂದ್ ಬೀಜ ಕೊಟ್ಟು ಹೋಗ್ತಾನ. ಈ ಬೀಜ ಬೆಳೆಸಿದ್ರೆ ಕಾಯಿ ಆಗ್ತಾವ, ಕಾಯಿ ತಿನ್ನು ಮತ್ ನಿಂಗೆ ಯೌವನ ಬರ್ತದ ಅಂತ ಹೇಳಿ. ಸೊ ಅದು ಆ ಆ ಕಾಯಿ ನೆಲ್ಲಿಕಾಯಿ ಅಂದ್ರೆ ಆ ಕಾಯಿ ಗಿಡ ಬೆಳೆಸಿ, ಆ ಗಿಡ ಬೆಳೆಸಿ ಅವಾಗ ಹುಡ್ಕೊಂಡಿದ್ ಯಾವ್ದು ನಿಮ್ ಚವನ್ಪ್ರಾಶ ಅದೆಲ್ಲ ನೆಲ್ಲಿಕಾಯಿ ತಿನ್ನೋದು, ಆ ಚವನ ರುಚಿ, ಆ ಚವನ ರುಚಿ ಮೇಲೆ ಅದು ಚವನ್ಪ್ರಾಶ ಅಂತೇಳಿ. ನೆಲ್ಲಿಕಾಯಿ ತಿಂದಾಗ ಅವ್ನಿಗೆ ಯೌವನ ಬರ್ತದ, ಮತ್ತ ಮಕ್ಕಳಾಗ್ತಾವ, ಅದು ಸಂತತಿ ಬೆಳೀತದ. ಅಂದ್ರ ಆ ನೆಲ್ಲಿಕಾಯ್ದಾಗ ಅಷ್ಟೊಂದು ಶಕ್ತಿ ಅದ. ನಾ ನೆಲ್ಲಿಕಾಯಿ ಯಾರು ತಿನ್ನೋದು, ಓ ಚಸ್ಮಾ ಹೋಗ್ಬಂದ್ರೆ ಅದ್ರಿಂದ ನಮ್ಮಲ್ಲಿ ಬಾ ಸುತ್ತಮುತ್ತ ನಮ್ಮಲ್ಲಿ ದೋಸ್ತರಾಗಾರ ನೆಲ್ಲಿಕಾಯಿ ತಿಂದು ತಿಂದು ಚಸ್ಮಾ ಕಳ್ಕೊಂಡಾರ. ನಾವು ವಿಚಾರ ಮಾಡಲ್ಲ ಇದು. ಅದಕ್ಕಿಂತ ಆಚರಣೆಗಳು ಬಹಳ ಅದಾವ. ಅದಕ್ಕೇನದ ಯಾವುದೇ ಹಬ್ಬ ಇರಲಿ ಅವು ಏನವ ನಾವು ಎದಕ್ ಮಾಡಗತ್ತೀವಿ.